ಈಗ ರೀಸೆಂಟ್ ಆಗಿ ನೀವೇನಾದ್ರೂ ತಾಯಿಯಾಗಿದ್ರೆ ಅಥವಾ ತಾಯಿ ಆಗೋರಿದ್ರೆ ಅಥವಾ ನಿಮ್ ಸುತ್ತಮುತ್ತಲು ಯಾರು ತಾಯಿಯ ಪಟ್ಟಕ್ಕೇರಿದ್ರೆ ಅವರಿಗೋಸ್ಕರ ಕನ್ನಡದಲ್ಲೊಂದು ಚಂದದ ಪುಸ್ತಕ ಇದೆ. ನಾನು ಇವಾಗ್ಲೇ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ, ಇದು ಯಾವುದೇ ಅಡ್ವರ್ಟೈಸ್ಮೆಂಟು ಅಲ್ಲ, ಪ್ರಮೋಷನ್ನು ಅಲ್ಲ, ಇದು ನಾನು ಎಮೋಷ್ನಲಿ ಕನೆಕ್ಟ್ ಆದಂತಹ ಪುಸ್ತಕ. ಆ ಪುಸ್ತಕ ಯಾವ್ದಂದ್ರೆ ಮಿಲೇನಿಯಲ್ ಅಮ್ಮ. ಸಾಹಿತ್ಯ ಲೋಕದಲ್ಲಿ ಜಯನಗರದ ಹುಡುಗಿ ಅಂತಾನೆ ಫೇಮಸ್ ಆಗಿರುವಂತಹ ಮೇಘನಾ ಸುಧೀಂದ್ರ ಅವರ ಎಂಟನೇ ಪುಸ್ತಕ. ಅವರ ಅವಳಿ ಜವಳಿ ಮಕ್ಕಳ ಪ್ರಸವ ಬಾಳಂತನದ ಕತೆ. ಇದು ಬರೀ ಪ್ರಸವ ಮತ್ತು ಬಾಳಂತನದ ಕತೆ ಆಗಿದ್ರೆ ಈ ಪುಸ್ತಕದ ವಿಶೇಷತೆ ಏನಂತ ನೀವು ಕೇಳ್ಬಹುದು. ಈ ಪುಸ್ತಕದ ಹೆಸರೇ ಹೇಳುತ್ತೆ, ಮಿಲೇನಿಯಲ್ ಅಮ್ಮ, ಹೊಸ ತಲೆಮಾರಿನ ತಾಯ್ತನದ ಕಥನ. ಅಂದ್ರೆ ಇಂದಿನ ಕಾಲದ ತಾಯಂದಿರ ಕಥನ ಇದು. ನಮ್ಮ ತಾಯಂದಿರ ತಾಯ್ತನದ ಸಮಸ್ಯ ಸಮಯದಲ್ಲಿ ಅವ್ರು ಎದುರಿಸ್ತಿದ್ದಂತ ಸಮಸ್ಯೆಗಳೇ ಬೇರೆ ಇತ್ತು. ಆಗಿನ ಕಾಲದ ಸಾಮಾಜಿಕ, ಸಾಂಸಾರಿಕ, ವೈದ್ಯಕೀಯ ಸಮಸ್ಯೆಗಳು ಬೇರೆ ಇತ್ತು. ಈಗಿನ ಕಾಲದ ಹೆಣ್ಣು ಮಕ್ಕಳು ಎದುರಿಸ್ತಾ ಇರೋಂಥ ಸಮಸ್ಯೆಗಳೇ ಬೇರೆ. ಇದೆಲ್ಲವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಲೇಖಕಿ. ಹಾಗಾದ್ರೆ ಈ ಪುಸ್ತಕದಲ್ಲಿ ಬರೀ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ದಾರಾ? ಇಲ್ಲ, ಸಮಸ್ಯೆಗಳ ಜೊತೆಗೆ ಅದಕ್ಕೆ ತಕ್ಕದಾದ ಪರಿಹಾರಗಳ ಸುತ್ತಮುತ್ತ ಕೂಡ ಮಾತಾಡಿದ್ದಾರೆ. ಕೆಲವೊಂದು ಕಡೆ ಅವರು ಸಮಸ್ಯೆಗಳನ್ನ ಹೇಳುವಾಗ ಅಷ್ಟು ಹಾಸ್ಯಮಯವಾಗಿ ಹೇಳಿದ್ದಾರೆ ಅಂದ್ರೆ, ನಾನು ಓದ್ತಾ ಇರುವಾಗ ನನ್ನ ಮುಖದಲ್ಲಿ ಮುಗುಳ್ನಗು ಕೂಡ ಬರ್ತಾ ಇತ್ತು. ಏನಕ್ಕಂದ್ರೆ ಇದು ಒಂಥರ ಸ್ವ ಅನುಭವನೂ ಇತ್ತು. ಅದನ್ನೆಲ್ಲ ನೆನ್ಸ್ಕೊಂಡಾಗ ಆ ಮುಗುಳ್ನಗು ಕೂಡ ಬರ್ತಾ ಇತ್ತು. ಓಕೆ, ಈ ಪುಸ್ತಕವನ್ನ ನೀವೆಲ್ಲ ಯಾಕೆ ಓದ್ಬೇಕು ಅಂತ ಹೇಳ್ತೀನಿ. ಇಡೀ ಪ್ರಪಂಚದಲ್ಲಿ ತನ್ನ ಮಗುವಿಗೋಸ್ಕರ ತಾಯಿಯಷ್ಟು ಸರ್ವಶಕ್ತಳು ಇನ್ಯಾರೂ ಇಲ್ಲ. ಕೆ ಜಿ ಎಫ್ ಮೂವಿಯಲ್ಲಿ ಏನ್ ತಾಯಿಯನ್ನ ತೋರಿಸಿದಾಳಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಆದ್ರೆ ತಾಯಿಯಾಗುವ ಪ್ರಕ್ರಿಯೆಯಲ್ಲಿ ಅವಳ ಒಳಗಡೆ ಒಂದು ಕ್ರಿಯೆ ನಡೀತಾ ಇರುತ್ತಲ್ಲ, ಅದರ ಅರಿವು ಆ ತಾಯಿಗೆ ಇಲ್ದೇ ಹೋದ್ರೆ ಅವಳು ಕಂಗೆಟ್ಟು ಹೋಗ್ತಾಳೆ. ಆ ಸಮಯದಲ್ಲಿ ಅವಳನ್ನ ಅವಳು ಸಂಭಾಳಿಸ್ಕೊಳ್ಳೋದು ಅವಳಿಗೆ ಗೊತ್ತಾಗದೆ ಹೋದರೆ, ಅವಳಿಗೆ ಏನಾಗ್ತಾ ಇದೆ ಅನ್ನೋದು ಅರಿವಿಲ್ಲದೆ ಅವಳನ್ನ ಸಂಭಾಳಿಸ್ಕೊಳಕ್ ಆಗಿಲ್ಲ ಅಂತಾದ್ರೆ ಹೆಚ್ಚಿನ ಹೆಣ್ಣು ಮಕ್ಕಳಾಗೋದು ಶರಪಂಜರದ ಕಲ್ಪನೆ. ಈಗೇನ್ ಹಳೆ ಕಾಲದಲ್ಲಿ ಏನು ಬಾಳಂತಿ ಸನ್ನಿ ಅಥವಾ baby blue, post partum depression ಅಂತ ಹೇಳ್ತಾರಲ್ಲ, ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದು ಸ್ವ ಅನುಭವ. ಇದರೆಲ್ಲ ಅದರ ಅನುಭವ, ಏನೇನು ಪರಿಣಾಮಗಳಾಗಬಹುದು, ಏನೇನು ಸಮಸ್ಯೆಗಳು ಬರಬಹುದು ಅನ್ನೋದ್ರದ್ ಬಗ್ಗೆ ಒಂದು ಅರಿವಿಲ್ಲ ಅಂತ ಆದ್ರೆ ತಾಯಿ ಆದವಳಿಗೆ ಚೇತರಿಕೆ ಆಗೋಕೆ ತುಂಬಾ ಕಷ್ಟ ಆಗತ್ತೆ. ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು ಅಂದ್ರೆ ಇಂತಹ ಪುಸ್ತಕಗಳನ್ನ ಓದ್ಬೋದು. ಇಂಗ್ಲಿಷ್ ಅಲ್ಲಿ ತುಂಬಾ ಜಾಸ್ತಿ ಇದೆ, ಕನ್ನಡದಲ್ಲಿ ತುಂಬಾ ಕಡಿಮೆ ಇತ್ತು. ಇವಾಗ ಹೊಸದಾಗಿರೋ ಪುಸ್ತಕ ತುಂಬಾ ಒಳ್ಳೆ ಇನ್ಫಾರ್ಮೇಟಿವ್ ಆಗಿದೆ. ಈ ಪುಸ್ತಕದಲ್ಲಿ ಏನೇನಿದೆ ಅಂತ ಒಂದೆರಡು ಪರಿವಿಡಿಯನ್ನ ಓದ್ತೀನಿ. ಎಷ್ಟು ಕರೆಂಟ್ ಸಿಚುವೇಶನ್ಗಳ ಬಗ್ಗೆ ಮಾತಾಡಿದ್ದಾರೆ ನೋಡಿ. ಎಲ್ಲರೂ ಕೇಳೋದು ಗುಡ್ ನ್ಯೂಸ್ ಅಂತ ಕೇಳೋದು, ಆ ನಾರ್ಮಲ್ ಸಿ ಸೆಕ್ಷನ್ ಇದು ತುಂಬಾ ಜನ ಕೇಳ್ತಾರೆ. ಇದೊಂಥರ ಟ್ರಾಮಾ ಆಗ್ಬಿಡತ್ತೆ. ಫೀಡಿಂಗು, ಸ್ತನಪಾನದ ಬಗ್ಗೆ, ಫುಡ್, ಬಾಳಂತನ, ದೇವರು, ಶಾಸ್ತ್ರ ನಂಬಿಕೆ, ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಹೆಣ್ಣು ಮಕ್ಕಳದ ಜೀವನ ಅಲ್ಲೋಲ ಕಲ್ಲೋಲ ಆಗುವಂಥದ್ದು, ಕೆರಿಯರ್, ಬದುಕು, ಅದರ ಬದಲಾವಣೆ, ದೈಹಿಕ ಬದಲಾವಣೆ ಲಾಸ್ಟ್ ಮತ್ತೊಂದು ಇಂಪಾರ್ಟೆಂಟ್, ಅದು ಹೆಚ್ಚಾಗಿ ನಮ್ಮ ಕೊನೆಯ ಉಸಿರುವರೆಗೂ ಇರುವಂತದ್ದು ಮಾಮ್ ಗಿಲ್ಟ್. ಇದೆಲ್ಲ ಇಂದಿನ ತಲೆಮಾರಿನ ಹೆಣ್ಣು ಮಕ್ಕಳು ಅನುಭವಿಸ್ತಿರುವಂತಹ ಸಮಸ್ಯೆಗಳು. ಇದ್ರ ಬಗ್ಗೆ ಮೇಘನಾ ಅವರು ತುಂಬಾ ಚಂದ ಮಾಡಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ಪುಸ್ತಕದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಬರವಣಿಗೆ ಬಗ್ಗಂತೂ ಎರಡು ಮಾತೇ ಇಲ್ಲ. ಹೀಗೆ ಎದುರು ಕುತ್ಕೊಂಡೆಲ್ಲ ಹೇಳ್ತಾ ಇದಾರೆ ಅನ್ನೋ ಅವ್ರ ಕಥೆನ ಅಂತ ಅನ್ಸ್ಬೋದು, ಅಷ್ಟು ಚಂದ ಮಾತಾಡಿದ್ದಾರೆ, ಬರ್ದಿದ್ದಾರೆ. ತುಂಬಾ ಸ್ಪಷ್ಟ ಬರವಣಿಗೆ, ಸುಲಲಿತವಾಗಿ ಓದಿಸ್ಕೊಂಡು ಹೋಗುತ್ತೆ. ಒಂದರಿಂದ ಎರಡು ದಿನದಲ್ಲಿ ಆರಾಮಾಗಿ ಓದು ಮುಗಿಸಬಹುದು ಅಂತ ಪುಟ್ಟ ಪುಸ್ತಕ ಇದು. ಕನ್ನಡದಲ್ಲಿ ಈ ಹೆಣ್ಣು ಮಕ್ಕಳ ಪ್ರಸವ, ಬಾಳಂತನ, ಮಗುವಿನ ಬೆಳವಣಿಗೆ ಇದ್ರ ಬಗ್ಗೆ ಇರುವಂತ ಪುಸ್ತಕಗಳು ತುಂಬಾ ಕಡಿಮೆ. ಯಾಕೆ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ವಿಷಯವನ್ನ ಅರಿತು, ಈ ಕಡಿಮೆ ಇರುವ ವಿಷಯವನ್ನ ಅರಿತು ಮೇಘನಾ ಅವರು ತುಂಬಾ ಚೆನ್ನಾಗಿ ಪುಸ್ತಕವನ್ನ ಸರಿಯಾದ ಸಮಯದಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ಸುತ್ತಮುತ್ತಲಲ್ಲಿರುವಂತ ಎಲ್ಲಾ ಹೆಣ್ಣು ಮಕ್ಕಳಿಗೆ ಈ ಪುಸ್ತಕವನ್ನು ಓದಿ. ಆರು ವರ್ಷದ ನಂತರ ಕೂಡ ನಾನು ಈ ಪುಸ್ತಕಕ್ಕೆ ಕನೆಕ್ಟ್ ಆಗ್ತಾ ಇದ್ದೀನಿ ಅಂದ್ರೆ ಈ ಪುಸ್ತಕದ ಮಹತ್ವವನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಖಂಡಿತ ಈ ಪುಸ್ತಕವನ್ನ ಓದಿ ಓದಿ ನಿಮ್ಗೆ ಏನ್ ಅನ್ನಿಸ್ತು ಅಂತ ನನ್ನ ಜೊತೆ ಅನಿಸಿಕೆಗಳನ್ನ ಹಂಚಿಕೊಳ್ಳಿ. ನಮಸ್ಕಾರ.